ನಮಗೆ ಇವತ್ತು ಕಲ್ಪಿಸಿಕೊಳ್ಳಿಕ್ಕೂ ಸಾಧ್ಯವಾಗದ ಸನ್ನಿವೇಶದಲ್ಲಿ ನಾವಿದ್ದೇವೆ. ಸಲೀಂ ಮತ್ತು ಅವರ ಕುಟುಂಬದ ಒಂದು ಕುಡಿ ಅಂತಾದರೂ ನಮ್ಮೆಲ್ಲರ ಭಾವನೆಯಲ್ಲಿ ನಮ್ಮ ಇಡೀ ಶಾಲೆಯ ಒಂದು ಕುಟುಂಬದ ಸದಸ್ಯ. ಇವತ್ತು ನಾವು ಆ ಹುಡುಗನನ್ನು ಕಳ್ಕೊಂಡಿದ್ದೇವೆ. ಇನ್ನು ಶಾಜಿಲ್ ನಮಗೆ ನೆನಪು ಮಾತ್ರ. ವಿಧಿಯ ಆಟವನ್ನು ಬಲ್ಲವರಿಲ್ಲ ಅಂತ ಹೇಳ್ತಾರೆ. ವಿಧಿ ಯಾವ ಕಡೆ ನಮ್ಮನ್ನು ಕರೆದುಕೊಂಡು ಹೋಗ್ತದೋ ಆ ಕಡೆ ನಾವು ಹೋಗಬೇಕಾದ್ದು ಅನಿವಾರ್ಯ. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀನವನು ಪೇಳ್ದಂತೆ ಪಯಣಿಗವನು, ಮದುವೆಗೋ ಮಸಣಕ್ಕೋ ಹೋಗೆಂದ ಕಡೆಗೋಡು. ಮದುವೆಗೆ ಅಂತ ಹೊರಟವರು ಇರಬೇಕು, ತಲುಪಿದ್ದು ಮಸಣಕ್ಕೆ ಅಂತ. ಹುಡುಗ ಒಂದನೇ ಕ್ಲಾಸ್ ಆದರೂ ಹತ್ತನೇ ಕ್ಲಾಸಿನ ಮಕ್ಕಳವರೆಗೆ ಬಹಳ ಆತ್ಮೀಯ ಒಡನಾಟ, ಬಹಳ ಪ್ರೀತಿಯ ಸೆಳೆತ ಆ ಹುಡುಗನಲ್ಲಿತ್ತು ಅನ್ನುವಂಥದ್ದನ್ನು ಆ ಹುಡುಗನನ್ನು ಕಂಡಾಗ ಪ್ರತ್ಯಕ್ಷವಾಗಿ ನಾನು ಅನುಭವಿಸಿದ್ದೇನೆ, ಇಲ್ಲಿದ್ದ ಪ್ರತಿಯೊಬ್ಬರೂ ಅನುಭವಿಸಿದ್ದಾರೆ. ಮುಖ್ಯ ಶಿಕ್ಷಕಿಯಿಂದ ಹಿಡಿದು ತರಗತಿಯ ಶಿಕ್ಷಕಿಯವರೆಗೆ, ಹೈಸ್ಕೂಲ್ ಮುಖ್ಯೋಪಾಧ್ಯಾಯರಿಂದ ಹಿಡಿದು ಸಮಿತಿಯ ಎಲ್ಲ ಪದಾಧಿಕಾರಿಗಳವರೆಗೆ, ಎಲ್ಲ ಸಂಘ ಸಂಸ್ಥೆ ಅನೇಕರು ಕರೆ ಮಾಡಿ ವೈಯಕ್ತಿಕವಾಗಿ ನನ್ನಲ್ಲೂ ಮಾತನಾಡಿದ್ದಾರೆ. ನಿನ್ನೆಯಿಂದ ಅದರ ಬಗ್ಗೆ ಅನೇಕರು ಇಡೀ ದಿನದ ಮಾತುಕತೆ ಮೊನ್ನೆ ರಾತ್ರಿಯಿಂದ ಶಾಜಿಲ್ನ ಕುರಿತಾಗಿ ಇದ್ದುದನ್ನು ನಾವು ಗಮನಿಸಿದ್ದೇವೆ. ಮಾತು ಯಾವುದನ್ನು ವರ್ಣಿಸಲಿಕ್ಕೆ ಆಗುವುದಿಲ್ಲ. ನಾವು ಬೇಡುವಂಥದ್ದಿಷ್ಟೇ, ಅವನ ಹುಡುಗನ ತಂದೆ ಬೈಕ್ ಅಪಘಾತದಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಶೀಘ್ರವಾಗಿ ಗುಣಮುಖರಾಗಲಿ ಅವರು. ಸಾಮಾಜಿಕ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಮೊನ್ನೆಯ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಒಂದರ್ಥದಲ್ಲಿ ಮುಂಚೂಣಿಯಲ್ಲಿ ನಿಂತು ಎಲ್ಲ ಕೆಲಸ ಕಾರ್ಯದಲ್ಲೂ ತೊಡಗಿಸಿಕೊಂಡ ಬಂದ ಸಲೀಂ ಶಾಲೆಯಲ್ಲಿ ಮಾತ್ರ ಡ್ಯಾನ್ಸ್ ಮಾಡ್ತಾ ಇದ್ದದ್ದಲ್ಲ, ಮನೆಯಲ್ಲೂ ದಿನದ ಎಚ್ಚರಾವಸ್ಥೆಯಲ್ಲಿ ಅಷ್ಟು ಹೊತ್ತು ಡ್ಯಾನ್ಸ್ ಮಾಡ್ತಾ ಇದ್ದ ಹುಡುಗ. ಮತ್ತೆ ಸಲೀಂ ಚಿಕಿತ್ಸೆ ಸ್ಪಂದಿಸಿ ಅತ್ಯಂತ ಶೀಘ್ರ ಗುಣಮುಖರಾಗಿ ಮನೆಗೆ ಬರಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವ ಶಕ್ತಿ ಅವರಿಗೆ ಸಿಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಆ ಮಗುವಿನ ಅಗಲುವಿಕೆಯ ದುಃಖ, ನಾವೆಲ್ಲರೂ ದುಃಖ ತಪ್ತಾರೆ, ಆದರೆ ನಮ್ಮ ದುಃಖ ಒಂದಷ್ಟು ದಿನ ಇರ್ತದೆ, ಮತ್ತೆ ಯಾಕೋ ನಾವು ಮರೆತು ಬಿಟ್ಟು ಒಂದು ಸ್ಥಿತಿಗೆ ತಲುಪ್ತೇವೆ. ಆದರೆ ಆಜೀವ ಪರ್ಯಂತ ಆ ದುಃಖ ತಂದೆ ತಾಯಂದಿರು ಕುಟುಂಬದವರಿಗೆ ಇರ್ತದೆ, ಸಹಜವಾಗಿ ಇರ್ತದೆ, ಪ್ರತಿ ಕ್ಷಣದಲ್ಲೂ ಆ ನೆನಪು ಇರ್ತದೆ. ಭಗವಂತನಲ್ಲಿ ಪ್ರಾರ್ಥನೆ ಇಷ್ಟೇ, ಆ ದುಃಖವನ್ನು ಮೆಟ್ಟಿ ನಿಲ್ಲುವ ಶಕ್ತಿ ಆ ತಂದೆ ತಾಯಂದಿರಿಗೆ, ಕುಟುಂಬದವರಿಗೆ ಭಗವಂತ ಅನುಗ್ರಹ ಮಾಡಲಿ. ಆ ಹುಡುಗನಿಗೆ ಪರಮಪದ ಪ್ರಾಪ್ತವಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಸೇರುವಂಥ ಎಲ್ಲರ ಪರವಾಗಿ ಮತ್ತು ಎಲ್ಲ ಅವನ ಅಕ್ಕ ಅಣ್ಣಂದಿರ ಪರವಾಗಿ ಪ್ರಾರ್ಥಿಸ್ತಾ ಒಂದೆರಡು ಅಕ್ಷರಾಂಜಲಿಗಳನ್ನು ಅವನ ಆತ್ಮದ ಪಾದಕ್ಕೆ ಸಲ್ಲಿಸ್ತಾ ಇದ್ದೇನೆ.